ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಗರದಲ್ಲಿ ಪೊಲೀಸರು ಕಳೆದ ಒಂದು ತಿಂಗಳಿನಿಂದ ಬಿಡುವಿಲ್ಲದೆ ಸಭೆಗಳನ್ನ ಮಾಡ್ತಿದ್ದಾರೆ. ಗುರುವಾರ shivamogga SP Mithun Kumar ಅವರು ಜಾಮಿಯಾ ಮಸೀದಿಯಲ್ಲಿ ಈದ್ ಮಿಲಾದ್ ಸದಸ್ಯರ ಸಭೆ ನಡೆಸಿದರು. ಎರಡು ಹಬ್ಬಗಳ ಆಚರಣೆಯ ಉದ್ದೇಶ ಒಂದೇ, ಆಚರಿಸುವ ವಿಧಾನ ಬೇರೆ ಬೇರೆ. ಇತರರೊಂದಿಗೆ ಪೈಪೋಟಿಯ ಆಚರಣೆಯನ್ನ ಮಾಡದಂತೆ, ಯಾವುದೇ ರೀತಿಯ ಮಾರಕಾಸ್ತ್ರಗಳನ್ನ ಆಚರಣೆಯಲ್ಲಿ ಬಳಸದಂತೆ, ಸಾರ್ವಜನಿಕವಾಗಿ ಭಯದ ವಾತಾವರಣ ಸೃಷ್ಟಿಯಾಗದಂತೆ, ಮಹಿಳೆಯರು ಮತ್ತು ಮಕ್ಕಳು ಭಾಗಿಯಾಗಿ ಸಂತೋಷದಿಂದ ಹಬ್ಬವನ್ನ ಆಚರಿಸಬೇಕು ಎಂಬ ಸೂಚನೆಯನ್ನ SP ಅವರು ನೀಡಿದರು. ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲಾ ರೀತಿಯ ಸಹಕಾರ ನೀಡುತ್ತದೆ. ಹಿರಿಯರು, ಪ್ರಮುಖರು, ಮುಖಂಡರು ತೆಗೆದುಕೊಳ್ಳುವ ತೀರ್ಮಾನಗಳಿಗೆ ಬದ್ಧರಾಗಿರಬೇಕು ಎಂದು SP ಹೇಳಿದರು. ಇನ್ನು ಕಿಡಿಗೇಡಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನ SP ಈ ಸಂದರ್ಭದಲ್ಲಿ ನೀಡಿದರು. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಕ್ಕೆ ಕೇವಲ ಕೆಲವು ದಿನಗಳು ಮಾತ್ರ ಉಳಿದಿದೆ. ಈ ಹಿನ್ನೆಲೆಯಲ್ಲಿ ನಗರದಲ್ಲಿ ಪೊಲೀಸರು ಕಳೆದ ಒಂದು ತಿಂಗಳಿನಿಂದ ಬಿಡುವಿಲ್ಲದೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಮುನ್ನೆಚ್ಚರಿಕಾ ಕ್ರಮಗಳಾಗಿ ಈ ಸಭೆಗಳನ್ನ ನಡೆಸಲಾಗ್ತಾ ಇದೆ. ಅದೇ ರೀತಿ ಗುರುವಾರ shivamogga SP Mithun Kumar ಅವರು ಜಾಮಿಯಾ ಮಸೀದಿಯಲ್ಲಿ ಈದ್ ಮಿಲಾದ್ ಸದಸ್ಯರ ಸಭೆಯನ್ನ ನಡೆಸಿದ್ರು. ಎರಡೂ ಹಬ್ಬಗಳ ಆಚರಣೆಯ ಉದ್ದೇಶ ಒಂದೇ, ಆಚರಿಸುವ ವಿಧಾನ ಬೇರೆ ಬೇರೆ. ಇತರರೊಂದಿಗೆ ಪೈಪೋಟಿಯ ಆಚರಣೆಯನ್ನ ಮಾಡದಂತೆ, ಯಾವುದೇ ರೀತಿಯ ಮಾರಕಾಸ್ತ್ರಗಳನ್ನ ಆಚರಣೆಯಲ್ಲಿ ಬಳಸದಂತೆ, ಸಾರ್ವಜನಿಕವಾಗಿ ಭಯದ ವಾತಾವರಣ ಸೃಷ್ಟಿಯಾಗದಂತೆ, ಮಹಿಳೆಯರು ಮತ್ತು ಮಕ್ಕಳು ಕೂಡ ಭಾಗಿಯಾಗಿ ಸಂತೋಷದಿಂದ ಹಬ್ಬವನ್ನ ಆಚರಿಸಬೇಕು ಎಂಬ ಸೂಚನೆಯನ್ನ SP ನೀಡಿದ್ರು. ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲಾ ರೀತಿಯ ಸಹಕಾರ ನೀಡುತ್ತೆ. ಹಿರಿಯರು, ಪ್ರಮುಖರು, ಮುಖಂಡರು ತೆಗೆದುಕೊಳ್ಳುವ ತೀರ್ಮಾನಗಳಿಗೆ ಬದ್ಧರಾಗಿರಬೇಕು ಎಂದು SP ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಕಿಡಿಗೇಡಿಗಳ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ವಾರ್ನಿಂಗ್ ಮುಖಾಂತರ ನೀಡಿದ್ದಾರೆ.